ದಾಂಡೇಲಿ ತಾಲೂಕಿನ ಕುಳಗಿ ಅರಣ್ಯ ಪ್ರದೇಶದಲ್ಲಿ ಗುಂಡಿನ ಸದ್ದು ಮೊಳಗಿದೆ. ತಪ್ಪಿಸಿಕೊಳ್ಳಲು ಯತ್ನಿಸಿದ್ದ ಅತ್ಯಾಚಾರ ಆರೋಪಿಯ ಕಾಲಿಗೆ ಪೊಲೀಸರು ಗುಂಡೇಟು ಕೊಟ್ಟಿದ್ದಾರೆ. ವೃದ್ಧೆಯ ಮೇಲೆ ಅತ್ಯಾಚಾರ ಮಾಡಿ ತಲೆ ಮರೆಸಿಕೊಂಡಿದ್ದ ಆರೋಪಿಯನ್ನ ದಾಂಡೇಲಿ ನಗರ ಠಾಣೆ ಪೊಲೀಸರು ಬಂಧಿಸುವ ಸಮಯದಲ್ಲಿ ಈ ಘಟನೆ ನಡೆದಿದೆ. ಬಂಧಿತ ಫೈರೋಜ್ ಯರಗಟ್ಟಿ ಇವನ ಕಾಲಿಗೆ ಗುಂಡು ಹಾರಿಸಿ ಬಂಧಿಸಲಾಗಿದೆ. ಗುರುವಾರ ಮಧ್ಯಾಹ್ನ ದಾಂಡೇಲಿಯ ಬಯಲಪಾರು ಐಪಿಎಂ ಏರಿಯಾದ ಹತ್ತಿರದ ಅರಣ್ಯ ಪ್ರದೇಶದಲ್ಲಿ 60 ವರ್ಷ ವಯಸ್ಸಿನ ವೃದ್ಧೆಯನ್ನ ಕಾಡಿನ ಪ್ರದೇಶಕ್ಕೆ ಎತ್ತಿಕೊಂಡು ಹೋಗಿ ಅತ್ಯಾಚಾರ ಮಾಡಿ ಪರಾರಿಯಾಗಿದ್ದ. ವಿಷಯ ತಿಳಿದ ಸ್ಥಳೀಯರು ಅತ್ಯಾಚಾರಕ್ಕೊಳಗಾದ ವೃದ್ಧೆಯನ್ನ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಿದ್ದರು. ವೃದ್ಧೆಯ ಮೇಲೆ ಅತ್ಯಾಚಾರ ಮಾಡಿದ ಆರೋಪಿಯ ಭಾವಚಿತ್ರವನ್ನು ಪೊಲೀಸರು ತೋರಿಸಿದಾಗ ಆರೋಪಿಯನ್ನ ಸಂತ್ರಸ್ತ ವೃದ್ಧೆ ಗುರುತಿಸಿದ್ದಾರೆ. ಹೀಗಾಗಿ ಪ್ರಕರಣ ದಾಖಲಿಸಿಕೊಂಡಿದ್ದ ಪೊಲೀಸರು ಕಳೆದ 2 ದಿನಗಳಿಂದ ಆರೋಪಿಗಾಗಿ ಬಲೆ ಬೀಸಿದ್ರು. ಕುಳಗಿ ಅರಣ್ಯ ಪ್ರದೇಶದಲ್ಲಿ ಪಿಎಸ್ಐ ಕಿರಣ್ ಪಾಟೀಲ್ ನೇತೃತ್ವದ ತಂಡವು ಆರೋಪಿಯನ್ನ ಪತ್ತೆ ಹಚ್ಚಿತ್ತು. ಹೀಗಾಗಿ ಪತ್ತೆಯಾದ ಆರೋಪಿಯನ್ನ ಕರೆದುಕೊಂಡು ಬರುತ್ತಿರುವಾಗ ಆರೋಪಿಯು ಪೊಲೀಸರ ಮೇಲೆ ಏಕಾಏಕಿ ಕಲ್ಲು ಮತ್ತು ಚಾಕುವಿನಿಂದ ದಾಳಿ ಮಾಡಿದ್ದಾನೆ. ಈ ಸಮಯದಲ್ಲಿ ಪೊಲೀಸರು 2 ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಇಷ್ಟಾದರೂ ತಪ್ಪಿಸಿಕೊಳ್ಳಲು ಯತ್ನಿಸಿದ ಆರೋಪಿಯ ಕಾಲಿಗೆ ಗುಂಡು ಹಾರಿಸಲಾಗಿದೆ ಅಂತ ತಿಳಿದು ಬಂದಿದೆ. ಗಾಯಗೊಂಡ ಪೊಲೀಸ್ ಸಿಬ್ಬಂದಿಗಳಾದ ಇಮ್ರಾನ್ ಕಂಬಾರಗಣವಿ, ಕೃಷ್ಣಪ್ಪ ಬೆಳ್ಳಿವರಿ ಹಾಗೂ ಆರೋಪಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿ ನಂತರ ಪತ್ರಿಕಾಗೋಷ್ಠಿ ನಡೆಸಿ ಸೂಕ್ತ ತನಿಖೆ ಕೈಗೊಂಡು ಆರೋಪಿಗೆ ಗಡೀಪಾರು ಮಾಡಲಾಗುತ್ತದೆ ಅಂತ ತಿಳಿಸಿದರು. ಈ ಕಾರ್ಯಾಚರಣೆಯಲ್ಲಿ ದಾಂಡೇಲಿ ಡಿವೈಎಸ್ಪಿ ಶಿವಾನಂದ್ ಮದರಖಂಡಿ, ಪ್ರಭಾರಿ ಸಿಪಿಐ ಜೈಪಾಲ್ ಪಾಟೀಲ್, ದಾಂಡೇಲಿ ನಗರ ಠಾಣೆಯ PSI Amin Attar, Yellapur PSI Ramesh, Joida CPI Chandrashekhar Harihar, PSI Mahesh Mali ಹಾಗೂ ಸಿಬ್ಬಂದಿ ಕಾರ್ಯಾಚರಣೆಯಲ್ಲಿ ಇದ್ದರು.
ಎಷ್ಟೊತ್ತಿಗೆ?
ಆಯ್ತು, ಒಂದು 6, 6:30 ಆರು ಆಗಿತ್ತು ಸರ್, 6:30.
ಪಬ್ಲಿಕ್ ಯಾರು?
ಅಲ್ಲಿ ಯಾರಿಲ್ಲ ಸರ್, ಟೋಟಲಿ ಹಿಂದೆ ಸರ್. ಮತ್ತು ಕಾಡು ಒಳಗಡೆ ಹೋಗಿದೆ ಸರ್, ರೋಡಿಂದ ಕಾಡು ಒಳಗಡೆ ಹೋಗಿದೆ. ನಾವು ಮೂರೇ ಜನ ಬೇರೆ ಯಾರು ಬರಲ್ಲ ನೋಡಿ ಸರ್.
ನೋಡಿ ಕೇಸ್ ಆಗಿದೆ.
ಹೌದು.
ಪಾದ ಶಿರಡ.
392
ಮತ್ತು ಅವರು identify ಮಾಡಬೇಕಲ್ಲ.
ladies ಮಾಡಿದ್ದಾರೆ ಸರ್. ಆಮೇಲೆ ರೀಟ್ರೀಟ್ಮೆಂಟ್ ಕೊಟ್ಟು ಓಡ್ಬೇಕು ನೋಡ್ತಾರೆ.
ಅವ್ರು ಹೇಳ್ತಾರೆ.
Good work, take care.
ಅವ್ರು ನಾವು ಹೋದ್ಮೇಲೆ ನೋಡಿ ಐಡೆಂಟಿಫೈ ಮಾಡಿ ಸರ್. ಹೋದಾಗ ನಾವು ತಂದಿಲ್ಲ ನಿಂದಿರಲಿಲ್ಲ ಸರ್, ಓಡಕ್ಕೆ ಸರ್. ನಾಲ್ಕು ನಾಲ್ಕು ಎರಡು. ಐಡೆಂಟಿಫೈ ಮಾಡಿದ್ವಿ. ಓಡ್ ಹೋದ್ರು ಸರ್. ಓಡ್ ಹೋಗಿ ನಾವು ಇಮ್ರಾನ್ ಇಬ್ಬರು ಓಡ್ ಹೋದ್ವಿ. ಓಡ್ ಹೋದ್ಮೇಲೆ ನಾವು ಹಿಡಿಯಕ್ಕೆ ಹೋದ ತಕ್ಷಣ ಅವ್ನು ತಳ್ಳಿದ್ವಿ ಸರ್. ತಳ್ಳಿ ಹೋದ ತಕ್ಷಣ ಅಲ್ಲಿ ಕಟ್ಗೆ ಬಿದ್ದು ಸರ್. ಬಿದ್ದ ತಕ್ಷಣ ಆ ಕಡೆಯಿಂದ ನಾವು ಹೋಗಿ ಮೂರು ಹಿಡ್ಕೊಂಡು ಕಲ್ಲು ದೂರ ಸರ್. ಒಂದು ಕಲ್ಲು ನಮ್ದು, ಒಂದು ಬಡಿಗೆ ಸರ್. ಒಂದು ಕಲ್ಲು ಬಿದ್ದ ತಕ್ಷಣ ನಾನು ಜೋರು ಚೀರಿದ ಸರ್. ಸಾಹೇಬರು ಆಮೇಲೆ ಓಡಿ ಬಂದ್ರು ಸರ್. ಫ್ರೆಂಡ್ಸ್ ಓಡಿ ಬಂದು ಕಲ್ಲು ತೋರಿದ್ರು ಸರ್. ಸಾಹೇಬರು ಸರೆಂಡರ್ ಏನು ಮಾಡೋದು ಅಂತ ಹೇಳಿ ಸ್ವಲ್ಪ ಬುದ್ಧಿವಾದ ಹೇಳಿದ್ರು ಸರ್. ಆದರೂ ಏನು ಮಾಡಿಲ್ಲ ಸರ್. ಕೈಯಲ್ಲಿ ಚಾಕು ಇತ್ತು ಸರ್.
ಇಲ್ಲ ಸರ್, ನಮ್ಮ ಮಾಮೂಲು ಸರ್ ಅದನ್ನು ಫೋಲ್ಡ್ ಆಗಲ್ಲ ಮಾಮೂಲು ಸರ್.
ಪೇರೆಂಟ್ಸ್ ಫ್ಯಾಮಿಲಿ
ಹೇಳಿದ್ವಿ ಸರ್, ಹೇಳಿದ್ವಿ, ಇನ್ಫಾರ್ಮ್ ಮಾಡ್ತೀವಿ ಸರ್.
ಫೋನ್ ಮಾಡಿ ಮಾತಾಡ್ಸಿ.
ಏ ಕೀರ್ತಿ ಮೇಡಮ್ ಕರಿ ಒಂಚೂರು, ಡಾಕ್ಟರ್ ಕರಿ.
ನಾನು ಮತ್ತು ನಮ್ಮ ಕೃಷ್ಣ ಹೋದಾಗ ಅವ್ರ ಬೆನ್ನತ್ತಿದ್ವಿ ಸರ್. ಬೆನ್ನತ್ತಿ ಹಿಡಿಲಿಕ್ಕೆ ಹೋದಾಗ ಹಿಡಿದ ನಂತರ ಬಿದ್ದ ಸರ್. ಮತ್ತು ಗುದ್ದಾಡಿ ಹಿಡಿಲಿಕ್ಕೆ ಹೋದಾಗ ಕೈಯಲ್ಲಿ ಚಾಕು ಇತ್ತು ಸರ್. ಆ ಚಾಕು ತಗೊಂಡು ಇದು.
ಇಲ್ಲ, ಕಲ್ಲಿಂದ ಹೊಡೆದಿದ್ದ ಸರ್ ಅವನಿಗೆ. ಅವ್ರಿಗೆ ಅವನಿಗೂ ಕಲ್ಲಿಂದ ಹೊಡೆದಿದ್ದೆ.
ಅವ್ನು ಕಲ್ಲಿಂದ ಹೊಡೆದಿದ್ದ.
ಕಲ್ಲಿಂದ.
ಬನ್ನಿ ಸರ್. Good work. Take care. ಅತ್ತಾರ್ ಮತ್ತು ನಮ್ಮ ಕಿರಣ್ ಪಾಟೀಲ್, ನಮ್ಮ ಸಿಬ್ಬಂದಿಗಳಾದಂತಹ ಕೃಷ್ಣ ಮತ್ತು ಇಮ್ರಾನ್ ಅವರು ಮತ್ತು ನಮ್ಮ CPI Dandeli Patil ಮತ್ತು ಈ ಕೇಸ್ ನಡೆದ ತಕ್ಷಣ ಇಮಿಡಿಯೇಟ್ಲಿ ಆರೋಪಿ ಇದಾನ ತಕ್ಷಣ ನಾವು ತಂಡ ಮಾಡಿದ್ವಿ. CPI Yellapur Ramesh ಹಾನಾಪುರದವರು, ಅವರ ಸಿಬ್ಬಂದಿ ಕಟ್ಕೊಂಡು ಅವ್ರನ್ನ ಬೇರೆ ಬೇರೆ ಟೀಮ್ ಮಾಡಿ ನಾವು ಹುಡುಕ್ತಾ ಇದ್ವಿ. ಆ್ಯಕ್ಚುಲಿ ನಿನ್ನೆ ಅವ್ನು ಸಿಕ್ಕಿದ ಮೇಲೆ ನಮ್ಗೆ ಇಲ್ಲೇ ಇದ್ದಾನಂತ ಯಾವುದೇ ಖಚಿತ ಮಾಹಿತಿ ನಮಗೆ ಇರಲಿಲ್ಲ. ನಾವು ಅವನು ಎಲ್ಲೆಲ್ಲಿ ಇರ್ಬೋದು ಅಂತ ನಮ್ಗೆ ವಿಷಯ ಗೊತ್ತಾಗಿದ್ದೆ ಇವತ್ತು ಸಂಜೆ, ಅವನು ಯಾರು ಅಂತ ಐಡೆಂಟಿಫೈ ಆಗಿದ್ದು. ಅದಾದ ತಕ್ಷಣ ಯಲ್ಲಾಪುರ ಇನ್ಸ್ಪೆಕ್ಟರ್ ಮತ್ತು ಜಯಪಾಲ್ ಅವರ ಇದರಲ್ಲಿ ಮತ್ತು CPI Joida ಯಾರವರು ಹರಿಹರ ಎಲ್ಲಿದ್ದಾರೆ?
CNR.
Harihara ಅವರಲ್ಲಿ ಟೋಟಲ್ ಮೂರು ತಂಡ ಮಾಡಿದ್ವಿ. ಮೂರು ಜನ ಮೂರು ಮೂರು ಕಡೆ ಎಲ್ಲ ಹುಡುಕ್ತಾ ಇದ್ರು ಒಂದು ಎಲ್ಲ ಕಡೆ. ಬಟ್ ಈ ಟೀಮ್ಗೆ ಇವನು ಸಿಕ್ಕದ. ಸೊ ಎನಿವೇ, ನಡೆದು ಬಾರದಂಥ ಘಟನೆ ಮತ್ತು ದಾಂಡೇಲಿ ನಗರ ಬೆಚ್ಚಬೀಳುವಂಥ ಕೆಲಸ ಇವ್ನು ಮಾಡಿದ್ದಾನೆ. ಅವನಿಗೆ ಬಂಧನ ಮಾಡೋದ್ರಲ್ಲಿ ನಾವು ಯಶಸ್ಸು ಮಾಡಿದ್ವಿ. ಇದರೆಲ್ಲ ವಿಚಾರಣೆ ಮಾಡಿ ಶೀಘ್ರಕ್ಕೆ ನ್ಯಾಯಾಲಯದಲ್ಲಿ ಚಾರ್ಜ್ ಶೀಟ್ ಕೊಡುವಂಥ ಕೆಲಸ ಮಾಡ್ತೀವಿ. ಮತ್ತು ಅವನ್ನ ಗೂಂಡಾ ಆ್ಯಕ್ಟಲ್ಲಿ ಅಥವಾ ಪರ್ಮನೆಂಟಾಗಿ ಇಲ್ಲಿ ಊರಿಂದ ಅವನ್ನ ಗಡಿಪಾರು ಮಾಡೋದಕ್ಕೆ ಏನೆಲ್ಲ ಕ್ರಮ ತಗೋಬೇಕು ನಾವು ತಗೋತೀವಿ. Thank you.
Audio Jungle.